Hi friends, welcome to BinduDeepak channel. ಯಾರಿಗಪ್ಪ ಇದು ಕೇಕು ಅಂತ ನೋಡ್ತಿದ್ದೀರಾ? ನಂದೇ ಇವತ್ತು ಬರ್ಡೇ. ನಾನು ಕಾಲೇಜಿಂದ ಬರೋಷ್ಟರಲ್ಲಿ ನಮ್ಮ ಮನೆ ಮಕ್ಕಳೆಲ್ಲ ಸರ್ಪ್ರೈಸ್ ಕೊಡೋಣ ಅಂತ ಕೇಕ್ ತಂದು ಔಸಿಟ್ಟಿದ್ರು. ಸೊ ನಾನು ಕಾಲೇಜ್ ಮುಗಿಸ್ಕೊಬಂದು ಫ್ರೆಶ್ ಆಗಿ ಕೂತಿದ್ದೆ. ನಂಗೆ ಗೊತ್ತಿರಲಿಲ್ಲ ಇವರೆಲ್ಲ ಸೆಲೆಬ್ರೇಷನ್ ಮಾಡಕ್ಕೆ ಈ ಥರ ಎಲ್ಲ ಮಾಡಿದ್ದಾರೆ ಅಂತ. ರೂಮಲ್ಲಿ ಕೂತಿದ್ದೆ.
ಬೇಡ, ಕಮಾನ್ ಫಾಲೋ.
ಸೊ ನೋಡಿ ಹೆಂಗ್ ಬಂದು ಸರ್ಪ್ರೈಸ್ ಕೊಡ್ತಾವ್ರೆ ಅಂತ.
Happy birthday.
ರೂಮಿಂದ ಆಚೆ ಬಂದೆ ಕೇಕ್ ಕಟ್ ಮಾಡೋಣ ಅಂತ.
Side side May
ನೋಡಿ ಮಕ್ಕಳೆಲ್ಲ ಹೆಂಗೆ ಬರ್ಡೇ ವಿಶ್ ಮಾಡ್ತಿದ್ದಾರೆ ಅಂತ. ಸೊ ನಾನು ದೇವ್ರನ್ನ ಬೇಡ್ಕೊಂಡು ಇವಾಗ ಕ್ಯಾಂಡಲ್ನ ಊದ್ತಿದ್ದೀನಿ. ನಾನು ಅನ್ಕೊಂಡೇ ಇರಲಿಲ್ಲ ನನ್ನ ಬರ್ಡೇ ಈ ಥರ ಎಲ್ಲ ಮಾಡ್ತಾರೆ ಅಂತ. ನಮ್ಗೆ ಇವತ್ತು ಆ್ಯಕ್ಚುಲಿ ಕಾಲೇಜ್ ಇತ್ತು, ನಾನು ದೇವಸ್ಥಾನಕ್ಕೂ ಕೂಡ ಹೋಗೋಕ್ಕಾಗಲಿಲ್ಲ ಅಂತ ಬೇಜಾರಿತ್ತು. ಸೊ ಮನೆಗೆ ಬಂದು ಇದನ್ನೆಲ್ಲ ನೋಡಿದ್ಮೇಲೆ ತುಂಬ ಖುಷಿ ಕೂಡ ಆಯಿತು. ಆಮೇಲೆ ಕೇಕ್ ಕಟ್ ಮಾಡಿ ಎಲ್ರಿಗೂ ತಿನ್ನಿಸ್ತಾ ಇದ್ದೀನಿ. ಖುಷಿ ಆಯಿತು ನಂಗಂತೂ ಇವರೆಲ್ಲ ಸರ್ಪ್ರೈಸ್ ಕೊಟ್ಟಿದ್ದು. ಅದಾದಮೇಲೆ ನಮ್ಮನೆ ಬೆಕ್ಕಳು ನೋಡಿ ಹೆಂಗೆ ಕೇಕ್ ತಿನ್ನೋಕ್ಕೋಸ್ಕರ ಫುಲ್ ಕಾಲ್ ಕಾಲ್ ಹತ್ರನೇ ಸಿಗ್ತಿದೆ. ಇದು ಸಿಪ್ಪಿ ಅಂತ. ಇವರೇ ನೋಡಿ ನಮ್ಮನೆ ಮಕ್ಕಳು ಎಲ್ಲ ಸೇರಿ ನನಗೆ ಸರ್ಪ್ರೈಸ್ ಕೊಟ್ಟಿದ್ದು. ಹಾಗೆ ಇವಳು ರೋಸಿ. ಇವಾಗ ಎಲ್ರಿಗೂ ಕೇಕ್ ತಿನ್ಸೋ ಪ್ರೋಗ್ರಾಮ್ ನಡೀತಿದೆ ಇಲ್ಲಿ. ಸೊ ಕೇಕ್ ಅಂತೂ ಸಖತ್ತಾಗಿತ್ತು. ನನಗೆ ಅಂತ ಬಟರ್ ಸ್ಕಾಚ್ ಫ್ಲೇವರ್ ತರಿಸಿದ್ದಾರೆ. ಸೊ ಕೇಕ್ ಅಂತೂ ಸಖತ್ತಾಗಿತ್ತು, ನಾವಂತೂ ಫುಲ್ ಎಂಜಾಯ್ ಮಾಡಿದ್ವಿ. ನೋಡಿ ಎಲ್ಲ ಒಂದೊಂದಾಗಿ ತಿನ್ಸ್ಕೊಂಡು ಇವಾಗ ಬೆಕ್ಕುಗಳಿಗೆ ತಿನ್ಸೋ Programme.
full. ಯಾವುದು ಬ್ಲೂನಾ?
ಆ ರೋಜಿನೂ ಬರ್ತಾವಳೆ. ರೋಜಿ ರೋಜಿ ಬಿಂದು ಮಮ್ಮಿ ರೋಜಿನೂ ಬಂದ್ಲು.
ರೋಜಿ ಮಾಮಿ ಮಾಮ್.
ಇವಳಿಗೆ
ಅಯ್ಯೋ,
ಮಕ್ಳಿಗೆಲ್ಲ ತಿನ್ಸಾಯ್ತು, ಅವರು ಕೂಡ ವಿಶ್ ಮಾಡಾಯ್ತು, ಮತ್ತೆ ಬೆಕ್ಕುಗಳಿಗೂ ತಿನ್ಸಾಯ್ತು, ಅವರು ಎಲ್ಲ ಎಂಜಾಯ್ ಮಾಡಾಯ್ತು. ಇವಾಗ ಎಲ್ರಿಗೂ ಕೇಕ್ ಕಟ್ ಮಾಡಿ ಕೊಡೋ ಟೈಮು. ನೋಡಿ ಇನ್ನ ಎಷ್ಟು ಬೆಕ್ಕುಗಳಿದೆ ನಮ್ಮ ಮನೇಲಿ ಅಂದ್ರೆ ಯಪ್ಪ, ಅವರೆಲ್ಲ ಕೇಕ್ ತಿನ್ನಕ್ ಕಾಯ್ತಿದ್ದಾರೆ. ಇವಾಗ ಎಲ್ರಿಗೂ ಕೇಕ್ ತಿನ್ಸೋಣ.
ಲೋ, ಒಂಚೂರು ಹಿಂಗೆ ಒಂಚೂರು ಬಳಿಯಲ್ವಾ ಅದೇ ಕ್ರೀಮಲ್ಲಿ ಹಿಂಗೆ ಹಿಂಗೆ ಇವಳಿಗೆ.
ಫ್ರೆಂಡ್ಸ್ ನೋಡಿ, ಇಲ್ಲಿ ನಾನು ಕೇಕ್ ತಿನ್ನಿಸ್ತಿದ್ದೀನಿ, ಹಿಂದೆಯಿಂದ ಬಂದು ಫುಲ್ಲು ಕ್ರೀಮ್ ಎಲ್ಲ ಮುಖಕ್ಕೆ ಹಚ್ಬಿಟ್ರು. ಯಪ್ಪ, ನಂಗಂತೂ ಮೊದಲೇ ಆ ಕ್ರೀಮು ಮುಖಕ್ಕೆ ಹಚ್ಚೋದು ಇಷ್ಟ ಇಲ್ಲ, ಅದನ್ನೇ ಮಾಡಿದ್ರು. ಅದಾದ್ಮೇಲೆ ಇಲ್ಲಿ ನೋಡಿ ನಮ್ಮ ಅಕ್ಕಂಗೂ ಹಚ್ತಾವ್ರೆ. ಮಕ್ಳಂತೂ ಯಪ್ಪ ಎಷ್ಟು ತುಂಟ್ರಾಗವ್ರೆ. ಇವಳು ನೋಡಿ ಇಲ್ಲಿ ಕೇಕ್ ತತ್ತವಳೆ, ನಂಗೆ ಗೊತ್ತಿಲ್ಲ, ಫುಲ್ ಮುಖ ಎಲ್ಲ ಹಾಳ್ ಮಾಡ್ಬಿಟ್ಲು ಯಪ್ಪ. ಅದು ಕ್ರೀಮ್ ಬಳಿಯೋ ತರ ಅನ ಐತೆ, ಪಾತ್ರೆ ತೊಳೆಯೋ ತರ ಮುಖಕ್ಕೆ ಉಚ್ತಾವಳೆ ಅವಳೆ ಯಪ್ಪ. ಅದನ್ನ ಇವನ್ ಕ್ಯಾಪ್ಚರ್ ಮಾಡ್ತಾವ್ರೆ. ನೋಡಿ ಇವಾಗ ನನ್ನ ಫೇಸ್ ಹೆಂಗಾಗಿದೆ ಅಂತ. ಅದ್ರಲ್ಲೂ ನಾನ್ ಕೇಕ್ ತಿನ್ಕೊಂಡ್ ಬರ್ತಾ ಇದ್ದೀನಿ.
He also wants that.
ನೆಕ್ತದೆ.
ನೆಕ್ತವನೆ full.
ಇವಾಗೆಲ್ಲ ಚೆನ್ನಾಗೆ ಕೇಕ್ ಎಲ್ಲ ಮೆತ್ತಿ ಎಲ್ಲ ಆಟ ಆಡಿದಾಯ್ತು. ಇವಾಗ ಎಲ್ರಿಗೂ ತಿನ್ನಕ್ಕೆ ಕೇಕ್ ಕಟ್ ಮಾಡ್ಕೊಡ್ತಾ ಇದ್ದೀವಿ. ಸೊ ಒಬ್ಬೊಬ್ಬರಾಗಿ ಕೇಕ್ ತಿನ್ಕೊಂಡು ನೋಡಿ, ಕೇಕ್ ತಿನ್ಕೊಂಡು ಇವಾಗ ಡ್ಯಾನ್ಸ್ ನೆಕ್ಸ್ಟ್ ಡ್ಯಾನ್ಸ್ ಪ್ರೋಗ್ರಾಮ್ ಇದೆ, ಅದಕ್ಕೆ ರೆಡಿ ಆಗಬೇಕು. ಸೊ ಬನ್ನಿ ಇವಾಗ ಎಲ್ರಿಗೂ ಒಂದೊಂದು ಕೇಕ್ನ ಕೊಟ್ಬಿಡೋಣ. ಕೇಕ್ ಅಂತೂ ಸಖತ್ತಾಗಿತ್ತು, ಎಲ್ಲ ಮಕ್ಳಿಗೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಹಾಗೆ ಇಲ್ಲಿ ನೋಡಿ, ನಮ್ಮ ಮಗಂಗೆ ನಾವು ಕೇಕೇ ತಿನ್ಸಿರ್ಲಿಲ್ಲ, ಇವನು ಮಲ್ಕೊಬಿಟ್ಟಿದ್ದ, ಎಲ್ಲರೂ ಎದ್ದಿದ್ರು, ಇವನೊಬ್ಬ ಮಾತ್ರ ಎದ್ದಿರ್ಲಿಲ್ಲ. ಸೊ ಅದಕ್ಕೆ ಇವಾಗ ಏಳ್ಸಿ ಅವನಿಗೆ ಕೇಕ್ ತಿನ್ನಿಸ್ತಾ ಇದ್ದೀವಿ. ಅದ್ರಲ್ಲಿ ಅವ್ನ ಕೈಯೇ ಫುಲ್ ತಿನ್ಕೋತಾ ಇದ್ದಾನೆ ನಂದು. ಕೇಕ್ ಅವನಿಗೂ ಇಷ್ಟ ಆಗಿ ಕೈಯೇ ಬಿಡ್ತಿಲ್ಲ, ಮೂರ್ ನಾಲ್ಕು ಸಲ ಕಚ್ದ.
ತೂ ಉಲ್ಡಿಂಗ್ કે ચેવો તો ધાવ લાગ્યો કરી.
Super surprise.
ಎಷ್ಟೇ ತಿಂತ್ಯಾ?
ಸರ್ ಮಾಡಿ ಸಕ್ಕರೆಕಾಯಿ ಸಕ್ಕರೆಕಾಯಿ ಮಾಡಿ.
ಹಾ, ಎಷ್ಟು ಸತಿ ತಿಂತ್ಯಾ? ಹೆಂಗೈತೆ ಕೇಕು? ಹಾ, ಮಸ್ತ.
ಇವಾಗ ನೋಡಿ, ಇವಾಗ ಎಲ್ಲ ಮಕ್ಕಳು ತಿಂದ್ರು, ನಾನ್ ಮಾತ್ರ ಲಾಸ್ಟಲ್ಲಿ ತಿಂತಿದ್ದೀನಿ. ಸೊ ಎಲ್ಲ ಕೇಳ್ತಿದ್ದಾರೆ ಕೇಕ್ ಹೇಗಿದೆ ಮತ್ತೆ ನಮ್ಮ ಸರ್ಪ್ರೈಸ್ ಎಲ್ಲ ಹೆಂಗಿತ್ತು ಅಂತ. ಸೊ ಇಷ್ಟ ಆಯ್ತು, ಚೆನ್ನಾಗಿತ್ತು ಅಂತ ಇವಾಗ ಹೇಳ್ತಿದ್ದೀನಿ. ಕೇಕು ಅಷ್ಟೇ ಸಕ್ಕತ್ತಾಗಿತ್ತು. ನೆಕ್ಸ್ಟ್ ಇವಾಗ ಡ್ಯಾನ್ಸಿಂಗ್ ಟೈಮ್. ನೋಡಿ ಇವಾಗ ನಮ್ಮ ಟಾಮ್ ಹೇಗ್ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ದಾನೆ ಅಂತ.
ನಾಸೆ ನಾಸೆ. थोड़ा छेड़, थोड़ा छेड़, थोड़ा छेड़, थोड़ा छेड़. नाच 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 नाच, थोड़ा छेड़.
Last last Kiran last. जा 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 ಶಾ. ನಾ ಸೋಶಾ ಹ್ಞೂ.
ಇದಾಗಿತ್ತು ನನ್ನ ಬರ್ಡೇ ವ್ಲಾಗ್. ವಿಶ್ ಮಾಡಿರೋರೆಲ್ರಿಗೂ thank you so much. ಹಾಗೆ ನನಗೆ ಸರ್ಪ್ರೈಸ್ ಕೊಟ್ಟಿರೋಂಥ ನಮ್ಮ ಮನೆ ಮಕ್ಕಳಿಗೆ ಕೂಡ thank you so much. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.